ಅಲ್ಲ, ಊಟದ ಮನ್ಕೆ ಸಾಕ್ಸೋದೆಲ್ಲ ಸಾಕ್ಸ್ಬಿಟ್ಟು ಇವಾಗ ಮಳ್ಳಿ ಹಂಗೆ ಅಳ್ತಾವಳೆ, ಮಳ್ಳಿ ಹಂಗೆ. ಬರಲೇ ಬೈಲೆ ಬೀಳ್ತಾವೆ ಏಟ್ಗಿಂತ ಬೈಲೆ. ಲೇ, ಯಾಕೆ ಆ ಹುಡುಗಿನ ಹಂಗ್ ಗೋಳೈಕಂತ ಇದೀಯಾ? ನಿಮ್ಮ ಯಜಮಾನ್ಗೆ ಏನೋ ತಿಳಿದ್ರೆ ನೀನು ಸುಮ್ಮನೆ ಬಿಡ್ತಾನೇನೆ? ಬಾಯಿ ಮುಚ್ಕೊಂಡು ಇದ್ಬಿಡು ಅಂಬುಜಿ, ಬಾಯಿ ಮುಚ್ಕೊಂಡು ಇದ್ಬಿಡು. ನಿಮ್ಮ ಯಜಮಾನ್ ಬರ್ಲಿ, ನಿಮ್ಮ ಯಜಮಾನ್ ಕೇಳ್ಬಿಟ್ಟು ಮುಂದಕ್ಕೆ ಮಾತಾಡಿದ್ರೆ ಆಯ್ತು. ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ದೊಡ್ಡಮ್ಮ, ನಮ್ಮಪ್ಪನ ಕೊಟ್ಟಿದ್ದು ನಾನೇ ನೋಡಿದ್ದೀನಿ. ಆ ನಮ್ಮಪ್ಪನ ಕೊಟ್ಟಿದ್ದ ಕಾಸು ನಾವು ವಾಪಸ್ ಯಾವತ್ತೂ ಕೇಳಲ್ಲ. ನಾನೇ ನೋಡಿದ್ದೀನಿ ನಮ್ಮಪ್ಪನ ಕೊಟ್ಟಿದ್ದ ಕಾಸು. ಏಯ್, ಬಾಯಿ ಮುಚ್ಕೊಂಡಿದ್ದ, ಎಲ್ಲ ನಿನ್ನಿಂದನೇ ಆಗಿದ್ದ. ಸುಮ್ಮನೆ ಇರು, ಕಂಡೋರ್ ಹೆಣ್ಮಕ್ಳಂತ ಕಣ್ಣೀರು ಹಾಕ್ಸೋದಲ್ಲ, ಸುಮ್ಮನೆ ಇರ್ಬೇಕು. ಬರ್ಲಿ ನಿಮ್ಮ ಅಪ್ಪನ, ಮನೆಗೆ ದೊಡ್ಡವನಂತವನಲ್ಲ, ಬರ್ಲಿ ಮಾತಾಡಿರಂತ, ಸುಮ್ಮನೆ ಇರ್ರಿ. ಏನಕ್ಕ ಮಾತಾಡುದು? ಏನ್ ಮಾತಾಡುದು? ಅಲ್ಲ, ಅವ್ರ ಅಪ್ಪನ ಕೈಗೆ ಮೆತ್ತಗ್ ಸಾಕಾಗ್ಬಿಟ್ಟವನಲ್ಲಕ್ಕ. ನಾನು ಏನೋ ಅನ್ಕೊಂಡಿದ್ ನೀವನ್ನ. ಅವನು ಎತ್ಕೊಂಡು ಏನ್ ಎದ್ದು ಬಿಟ್ಟು ಹೋತಾವನೆ, ನೀನೇ ನೋಡ್ತಲ್ಲ ಹೆಂಗ್ ಓಡೋದ್ನಂತ. ಹಾ, ಅವನ ಹತ್ರ ಕಾಸುಗಳಿರೋ ಪಟ್ಟಿಗೆ ತಾನೆ ಹಂಗ್ ಓಡೋಗಿದ್ದ. ಬೈಲೆ, ಅಲ್ಲಿ ತಗೋಬೇಡ, ಬೈಲೆ ಬೈಲೆ, ಎತ್ಕೊಂತೀನಿ ಬೈಲೆ. ನೋಡಮ್ಮ, ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗಲ್ತಾವಳೆ.
ಅಮ್ಮ ಮಾ
ಯಾಕೋ ಏನ
ಕೃಷ್ಣ ಮಾಮ್ ಇವತ್ತು ಎಂತ ಕೆಲಸ ಮಾಡು ಅಂತ ಹೇಳ್ದ?
ಏನ್ ಮಾಡಿದ್ನ?
ಅದೇ ರೇಣುಕಮ್ಮನ ಮೊಮ್ಮಗಳ್ಕ ಆಮೇಲೆ ಲಿಂಗೇಶ್ನ್ಕ ಮುದ್ದೆ ಮಾಡ್ಸಿದ್ನು ಕೃಷ್ಣ ಮಾಮ್ನು.
ಅಯ್ಯೋ, ಇವನು ಅಟ್ಟು ಹೋಗ, ಯಾರ ನೀನ್ ಕೇಳಿದ್ದು?
ನಾನೇ ನೋಡಿದ್ನಿ ನಾನೇ ನೋಡಿದ್ನಿ ಪಂಡಿತ್ರ ಮಗನ್ ಲಿಂಗೇಶ್ನ್ಕನು ರೇಣುಕಮ್ಮನ ಯಜಮಾನು, ಆಮೇಕ ಅವ್ರ ಮೊಮ್ಮಗಳು, ಆಮೇಕ ಕೃಷ್ಣ ಮಾಮನ್ ಇದ್ರಲ್ಲ ದೇವಸ್ಥಾನತವ. ನಂಗೆ ಹೇಳಿದ್ರು ಯಾರಿಗೂ ಹೇಳ್ಬೇಡ ಅಂತ.
ಬರ್ಲಿ ಅವ್ನು, ಬರ್ಲಿ ಅವ್ನು ಹೇಳ್ತೀನಿ. ಇದ್ದಿತ್ತವೆಲ್ಲ ಮಾನ ಮರ್ಯಾದೆ ತೆಗಿತಾನ, ಅಲ್ಲಿ ಮಾನವಾಗಿರಲ್ಲ ಅಂತ ಇಲ್ಲಿ ಇರ್ಸ್ಕೊಂಡು ಈ ಕೆಲ್ಸಕ್ಕೆ ಬೇರೆ ಮಾಡ್ತಾವನ?
ಸಾವಿತ್ರಿ ಯಾಕೆ ಅಳ್ತಾ ಇರೋದ? ಯಾಕೆ ಅಳ್ತಾ ಇರೋದ? ಮಾವು ಯಾಕಮ್ಮ ಯಾಕ ಸಾವಿತ್ರಿನ ಯಾಕೆ ಬೈತಿರೋದು ನೀನು?
ಲೇ, ಮನೆಗಿನ ಕಾಸುಗಳಿಲ್ಲ, ನಿಮ್ಮ ಮಾವನ್ ಕಟ್ ಕಳ್ಸೋಳ, ಅದಕ್ಕೆ ಬೈದಿದ್ದೀನಿ ನಾನು.
ಕಟ್ ಕಳ್ಸಿ ಬಿಡು, ನಮ್ಮ ಮಾವನವ್ರು ಬಡವ್ರು, ಅವ್ರು ಚೆನ್ನಾಗಿರ್ಬೇಕು. ಕಟ್ ಕಳ್ಸಿ ಬಿಡು. ಇವಾಗ ಏನಾಯ್ತು ನಿಕ? ಯಾಕ ನೀನು ಸಾವಿತ್ರಿನ ಬೈಯೋದು? ನೋಡ್ಕ, ನಿನ್ಗೆಲ್ಲ ಬೈಯಂಗಿದ್ರೆ ನಾನು ಬೇರೆ ಮನೆ ಮಾಡ್ತೀನಿ ಅಷ್ಟೇ. ಇನ್ನ ನನ್ನ ಹೆಂಡ್ರನ್ನ ನನ್ನ ಮಗನ್ನ ಕರ್ಕೊಂಡೋಗಿ ಸಾಕಂತೀನಿ. ಏನ್ ನೀನು ನನ್ನ ಹೆಂಡ್ರನ್ ಬೈಯೋದು? ಇನ್ನೊಂದ್ಸರಿ ಏನೋ ಬೈದ್ರೆ ಗೂಗಲ್ಗೆ ಹಾಕ್ತೀನಿ ನಿಂಕ. ಅಲ್ವೇಡ ಸಾವಿತ್ರಿ, ನೀನು ಅಳ್ಕುಡ್ದು ಇಲ್ಸು ಕಣ್ಣೀರ.
ಮಾವ, ನಮ್ಮ ಅಪ್ಪನ್ ನನ್ ಕಾಸು ಕೊಟ್ಟಿಲ್ಲ ಮಾವ, ದೇವ್ರಣಿಗುನು. ಮಾವನ ಅವಾಗ ಅವಾಗ ಅಪ್ಪನ ಕೈ ತಿನ್ನಕ ತಕಣಕ್ ಕಾಸು ಕೊಡೋನು, ಅದ್ರಾಗ ಉಳಿಸ್ಕೊಂಡು ಐವತ್ತು ರೂಪಾಯಿ ಕೊಟ್ಟನೆ ಅಷ್ಟೇ ಮಾವ ನಮ್ಮ ಅಪ್ಪನ್ಕ. ಇಲ್ಲ ಅಂದ್ರೆ ನಂಗೆ ಕುಡಿಯಕ್ಕೆ ಕಾಸು ಬೇಕು, ಕೊಡು ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಂಡೋದ್ನು. ಮತ್ತೆ ನಂಗೆ ಇಲ್ದಿದ್ದ ಅಪಾದ ಆಗ್ತಾಳ ಮಾವ. ನಂಗೆ ಕಾಸು ಕೊಟ್ಟಿಲ್ಲ ಮಾವ ನಮ್ಮ ಅಪ್ಪನ್ಕ.
ಕೊಡ್ದಿದ್ದ ಹಂಗ್ ಓಡೋದ್ನ ನಿಮ್ಮ ಅಪ್ಪನ? ಕೊಡ್ತಿದ್ದ ಹಂಗ್ ಓಡೋದ್ನೇನೆ ನಿಮ್ಮ ಅಪ್ಪನ? ಹಾ, ಕೊಟ್ಟಿರೋದಕ್ಕೆ ನಮ್ಮನ್ ಕೂಡ ಮಾತಾಡಿಸ್ತೀರ ಓಡೋಗಿದ್ದು.
ಅವು ಬಾಯ್ ಮುಚ್ಚಮ್ಮ, ಎತ್ಕೊಂಡೋಗ್ಲಿ ಬಿಡಮ್ಮ. ನಮ್ಮ ಅತ್ತೆ ನಮ್ಮ ಅವನು ಬಡವರು, ಚೆನ್ನಾಗಿರ್ಲಿ ಅವರು. ಓ ಹೆಂಗ್ ಮಾತಾಡ್ತೀಯ ನೀನು?
ಏಯ್ ಮುಚ್ಕೊಂಡಿರ ಬಾಯೆ, ನಾನೇ ನೋಡಿದ್ದೀನಿ ಅಪ್ಪನ್ ಕಾಸು ಕೊಟ್ಟಿರೋದು ಸಾವಿತ್ರಿಕಾ.
ನೋಡಿದ್ರೆ ಏನಾಯ್ತು? ನೋಡಿದ್ರೆ ಏನಾಯ್ತಾ? ಕೊಡ್ಲಿ ಬಿಡ, ಕೊಟ್ರೆ ಏನು ನಿಂಗೆ ಬಾಧೆ?
ಕೇಳಿದ್ರೆ ಇಲ್ಲ ಅಪ್ಪನ ವಾಪಸ್ ಇಸ್ಕೊಂಡು ಅಂತ ಹೇಳ್ತಾಳೆ, ಮಾವನ್ ವಾಪಸ್ ಕೊಟ್ನಿ ಅಂತ ಹೇಳ್ತಾಳೆ. ಅಪ್ಪನ ಯಾಕೆ ಏನನ್ನ ಕೊಡ್ಲಿ ವಾಪಸ್ ಇಸ್ಕೊಳಲ್ಲ, ಅವ್ರ ಅಪ್ಪನ್ ಕೊಟ್ಟವಳೆ ಕಾಸನ್ನೆಲ್ಲ ಎತ್ಕೊಂಡೋಗೆ.
ಲೇ, ನೀನ್ ಕೇಳೋದು ಅರ್ಥ ಆಗ್ತಾ ಇಲ್ಲೇನಾ? ಕೊಡ್ಲಿ ಬಿಡ, ನಮ್ಮ ಮಾವನವ್ರು ಬಡವರು, ಚೆನ್ನಾಗಿರ್ಲಿ ಅವರು. ಏನ್ ನಿಮ್ಮ ಮಾವನವ್ರು ಹಂಗೇನು ಸಾವ್ಕಾರ ಅಲ್ಲ, ನಮ್ಮ ಮಾವನವರು ಬಡವ್ರವ್ರು, ಚೆನ್ನಾಗಿರ್ಲಿ ಬಿಡು. ನಮ್ಮ ಅತ್ತಕ್ಕ ಇರೋಲಕ್ಕ ಭಾಗ ಕೊಡ್ಬೇಕಿಲ್ಲ, ನಮ್ಮ ಅಪ್ಪನ ಕೊಡ್ತೀರ ಹಂಗೆ ಅವನೇ. ಯಾಕ ನಮ್ಮ ಅತ್ತಕ್ಕೆ ಭಾಗ ಕೊಟ್ಟಿಲ್ಲ? ಹಾ, ಕಾಸು ಎತ್ಕೊಂಡೋಗ್ಲಿ ಬಿಡ.
ಓಹೋ, ಎಂತ ಮಾತು ಮಾತಾಡ್ಬಿಟ್ಟಪ್ಪ. ನಿಮ್ಮ ಅತ್ತಕ್ ಭಾಗ ಕೊಡ್ಬೇಕಾ ನಾವು? ಹಾ ಪರವಾಗಿಲ್ಲ, ತಯಾರಾಗಿದ್ಯಾ?
ಹಾಂ, ಭಾಗ ಕೊಟ್ರೆ ನಮ್ಮ ಅತ್ತಕ್ಕ, ಇಲ್ಲ ಅಂತಂದ್ರೆ ಎತ್ಕೊಂಡೋಗ್ಲಿ ಬಿಡು ದುಡ್ಡು ಕಾಸು ಒಡವೆ ಎಲ್ಲನೂ. ಯಾಕ ನನ್ನ ಮೇಲೆ ಹೋಗಿರೋದು ನೀನು? ಓಹ್, ಏನು ಸುಮ್ಮನೆ ಬಿಟ್ಬಿಡ್ತಾರೆ. ಕಾಲಕ್ಕೂ ಇದೇ ಆಯ್ತು. ಅವಳು ಮಾತ್ರ ಚೆನ್ನಾಗಿ ನೋಡ್ಕೊಳೋದು, ಇವಳು ಮಾತ್ರ ಹಿಂಗೆ ನೋಡ್ಕೊಳೋದು. ಒಂದು ಕಣಿಗೆ ಬೆಣ್ಣೆ, ಒಂದು ಕಣಿಗೆ ಸುಣ್ಣ. ಮಾವು ನೋಡ, ನನ್ನ ಹೆಂಡ್ರು ಸುದ್ದಿಗೆ ನನ್ನ ಬಂದಿದ್ದೆ ಅಂದ್ರೆ ನಾನು ಅಷ್ಟೇನಾ? ಅಪ್ಪನ ಬರ್ಲಿರೋ ನಾವು ಬೇರೆ ಓದ್ತೀರಿ, ನೀನೇ ಇತ್ಕ ಈ ಮನೆಗ. ಅಳ್ಬೇಡ ಅಂತ ಹೇಳ್ತಾ ಇಲ್ಲೇನೆ? ಅಳ್ಕುಡ್ದ ಯಾಕೆ ದಿಗ್ಲು ಬೀಳ್ಬೇಡ ನೀನು. ಯಾರು ದುಡ್ಡೇನು ಕೊಡ್ತಾ ಇಲ್ಲ. ನಮ್ಮ ಅತ್ತಕ್ಕೆ ಭಾಗ ಕೊಟ್ಟಿದ್ರೆ ಆಯಮ್ಮಂಗೆ ಅಷ್ಟಷ್ಟು ಓದ್ತಾರಿಲ್ಲ. ನಾನು ನೋಡ್ತಾ ಇದ್ದೀನಿ ಈ ಮನೆಗೆ ಏನೇನು ಮಾಡ್ತಾರೆ ಅಂತ. ಒಂದು ಕಣಿಗೆ ಬೆಣ್ಣ, ಒಂದು ಕಣಿಗೆ ಸುಣ್ಣ.
ಏನಾ ಇಷ್ಟು ತಯಾರಾಗ್ಬಿಟ್ಟಿದ್ಯಾ? ಹಾ ಹಾಕಮ್ಮ ಸರಿಯಾಗಿ ಎರಡು ಗೂಬಿಗೆ ಹಾಕಮ್ಮ. ಏನ್ ಬಲಿ ಮಾತಾಡೋದ್ ಕಲ್ತು ಬಿಟ್ಟವನ ಇವನು? ಹಾ
ಹ್ಞೂ ಆಗ್ತಾಳನ್ನು, ಆಗ್ತಾಳೆ ಆಗ್ತಾಳೆ ಗೂಬಿಗಿಕ. ಓಹೋ, ಇಲ್ಲ ಯಾರು ಕೈಗೆ ಬೆಳಗ್ಲಾಕೊಂಡಿಲ್ಲಪ್ಪ. ಹಾಕಿದ್ರು ಸುಮ್ಮನೆ ಬಿಡಕ್ಕ, ಎತ್ಕೊಂಡೋಗ್ಲಿ ಬಿಡು. ನಮ್ಮ ಮಾವನ್ ತಾನೇ ಎತ್ಕೊಂಡೋಗಿದ್ದೆ ದುಡ್ಡು. ಏನದಕ್ಕೆ ಅವಳನ್ನ ಅಳಿಸ್ಕೊಂಡು ಕುಂತ್ಕೊಂಡಿದ್ದೀರಿ? ನಡಿ ಒಳಕ
ಎಲ್ಲ ಒಳಕೋಗೋದು? ಎಲ್ಲಿ ಒಳಕೋಗೋದು? ನಿಮ್ಮ ಅಪ್ಪನ್ ಬರೋವರೆಗೂ ನಿಂಕ ನಿನ್ ನೆಂಟ್ರಕ ಮನೆ ಒಳಗೆ ಜಾಗ ಇಲ್ಲ. ಒಳಕ್ ಹೋಗಿದ್ದೀರಂದ್ರೆ ಒಬ್ಬೊಬ್ರು ಕಾಲಾಗ ಮುರಿದಾಕ್ಬಿಡ್ತೀನಿ. ಹಾಕಮ್ಮ ಆಚೆಗೆ. ನೋಡ್ದೆ ಎಷ್ಟು ಮಾತಾಡ್ತಾನೆ ಎಲ್ಲ ಕೃಷ್ಣ ಮಾವನು ತಯಾರಿ ತಯಾರು ಮಾಡೋ ಚೆನ್ನಾಗೆ ಇವನ್ನ. ಲೇ ದೊಡ್ಡನೆ, ಏನ್ ಮಾತಿಗೆ ಮಾತಾಡ್ತಾ ಇದೀಯಾ? ಏನ ತಯಾರು ಮಾಡೋದು ಅವನು ಇವನ್ನ? ಅದೇ ಇವನಿಗೇನು ಬುದ್ಧಿ ಇಲ್ಲ? ಬುದ್ಧಿ ಇಲ್ಲೇನಾ? ಅವನೆಂಡ್ರು ಅವನ ಮಗನು ಅವನ ಪ್ರೀತಿ ವಿಶ್ವಾಸ ಇಲ್ಲ ಅವನ್ಕ? ಆ ನೀವ್ ಎಷ್ಟನ ಗೋಳೈಕೊಂಡ್ರೆ ಅವ್ನು ಸುಮ್ಮನೆ ಇರ್ತಾನ? ಅಲ್ಲ, ಏನು ತಪ್ಪು ಮಾಡಿಲ್ಲ ಏನೂ ಇಲ್ಲ ಹುಡುಗಿ. ನಿಮ್ಮ ಅಪ್ಪನ್ ಬರೋವರೆಗೂ ನಿಂಕ ನಿಮ್ಮ ಅಮ್ಮನ್ಕ ತಾಳ್ಮೆನೇ ಇಲ್ಲ. ಏನ್ ಹಂಗೆ ಬಡ್ಕೊಂತ ಇದ್ದೀರಾ? ರಷ್ಟು ತಡ್ಕೊಳ್ರ ನಿಮ್ಮ ಅಪ್ಪನ್ ಬರ್ಲಿ.
ಬಾ ಸಾವಿತ್ರೆ, ನಾವು ಊರ್ಕ್ ಹೋಗೋಣ ಬಾ, ನಿಮ್ಮ ಊರ್ಕ್ ಹೋಗೋಣ ಬಾ. ಅಲ್ಲೇ ಎಲ್ಲ ನಾವು ಕೂಲಿ ಗೀಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಾ. ಏನು ಇವ್ರ ಹತ್ರ ನಾವು ಹಂಚ್ಕೊಳೋದು ಯಾವಾಗಲೂ? ಬಾ ಹೋಗೋಣ ಬಾ ನಾವು.
ಮಾವನ್ ಬರ್ಲಿ ಇರು ಮವ, ಹೊರ್ಟೋಗೋಣ ಇರು, ಇಲ್ಲಿರೋದು ಬೇಡ ನಾವು. ಮಾವನ್ ಬರ್ಲಿ, ನಾನು ಕಳ್ತನ ಮಾಡಿದ್ದೀನಿ, ನಾನು ಅಪವಾದ ಹೊತ್ಕೊಂಡು ನಿನ್ ಜೊತೆಗೆ ಬರ್ಲಮ್ಮವ? ಬೇಡ ಬೇಡ, ಮಾವನ್ ಬರ್ಲಿ. ಅಲ್ಲ, ಮಾವನ್ ಕೊಟ್ಟಿದ್ದ ಕಾಸನ್ನ ಮುಚ್ಚಿಕೊಂಡು ಅಪ್ಪನ್ ಸಾಕಿಸ್ತಾಳೆ. ಅವನು ಇನ್ನೆಲ್ಲಿ ಕೇಳ್ಬಿಡ್ತಾರೋ ಅಂತ ಓಡ್ತಾನೆ, ಹಂಗೆ ಓಡ್ತಾನೆ. ನಾನೇನೋ ಅರ್ಜೆಂಟ್ ಬಂದವನೇನೋ ಓದ್ತಾನೇನೋ ಅಂತ ಅನ್ಕೊಂಡ ಇದ್ದೀನಿ. ಅಮ್ಮ ನಾನು ಕೂಗ್ತಾನೆ ಇದ್ದೀನಿ ಮಾವ ಮಾವ ಅಂತ, ಹಿಂದಕ್ಕೆ ತಿರ್ಗಾನ ನೋಡ್ಬೇಡ, ಓಡ್ತಾನೆ ಓಡ್ತಾನೆ ಹಂಗೆ.
ಲೇ, ಇವಾಗ ನಾನು ಹೇಳಿಲ್ಲೇನಾ ಎತ್ಕೊಂಡೋದ್ರೆ ಹೋಗ್ಲಿ ಬಿಡ. ನಮ್ಮ ಮಾವನ್ ತಾನೇ ಎತ್ಕೊಂಡೋಗಿದ್ವಾ, ಅದಕ್ಕೇನಂತ ಮುಳುಗೋಗಿರೋದೇನಿಲ್ಲ ಬಿಡ.
ಏಯ್ ಬಾಯ್ ಮುಚ್ಕೊಂಡಿರ್ಬೇಕು, ದೊಡ್ಡವ್ರು ಮಾತಾಡತ್ರ ಏನ್ ನಿಂದು?
ನೀನು ದೊಡ್ಡವನಾದ್ರೆ ನಾನು ದೊಡ್ಡವನೇ. ನಾನು ಒಂದು ಮಗು ತಂದೇನೆ, ಎಷ್ಟು ದಿನ ಅಂತ ತಲೆ ಬಗ್ಸ್ಕೊಂಡಿರ್ಲಿ.
ಏ ಏನದು ಕೂತುಗಳು? ಏನು ಚಿಕ್ಕೋನೆ ಗಲಾಟೆ ನಿಂದು? ಹಾಂ, ಏನು ಕಿತಾಪತಿ ಮಾಡ್ತಾ ಇದೀಯ ಮನೆಗೆ ನೀನು?
ಅಪ್ಪ, ನಾನೇನು ಕಿತಾಪತಿ ಮಾಡ್ತಾ ಇಲ್ಲ. ನಾನೇನ್ರು ನಾನು ಬೇರೆ ಮನೆ ಮಾಡ್ಕೊಂಡು ಬೇರೆ ಮನೆಗೆ ಇರ್ತೀವಿ ನಾವು, ಇಲ್ಲಿರಲ್ಲ ನಾವು.
ಓ ಏನಪ್ಪ, ನೀನು ಹೆಂಡ್ರಕ ನಿಂಕ ನಿನ್ನ ಮಗನ್ಕ ಕೊಡಬಾರ್ದು ಹಿಂಸೆ ಕೊಡ್ತಾ ಇರೋದ್ವಾ ನಾವು? ಹಾಂ,
ಸಾವಿತ್ರಿ ಕಾಸುಗಳು ಕಳ್ತನ ಮಾಡಿಬಿಟ್ಟು ನಮ್ಮ ಮಾವನ್ ಕೊಟ್ಲಂತೆ. ಹಂಗಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಬೈತಾಳೆ ಸಾವಿತ್ರಿನ. ಸಾವಿತ್ರಿ ಗೊಳ ಅಂತ ಅಳ್ತಾವಳೆ. ಯಾವಾಗ ಕಳ್ತನ ಮಾಡಿದ್ಲಪ್ಪ ಕಾಸುಗಳು ಸಾವಿತ್ರಿ, ನೀನು ಹೇಳು.
ಯಾರು ಹೇಳಿದ್ದು ಸಾವಿತ್ರಮ್ಮನ ಕಾಸುಗಳು ಕಳ್ತನ ಮಾಡಿದ್ಲು ಅಂತ?
ನಾನೇ ಇನ್ಯಾರು ಹೇಳ್ತಾರೆ?
ಚಿಕ್ಕೋನೆ ಬರೈತಾ ಬೈತಾ? ಯಾವಾಗ ಎಲ್ಲಿ ಏನು ಕಾಸು ಕಳ್ತನ ಮಾಡಿರೋದು ಅದ್ರಷ್ಟು ಹೇಳ್ಬೇಕಲ್ಲ, ನಮಗೂ ತಿಳಿತದೆ.
ಅಲ್ಲಪ್ಪ, ಅವತ್ತು ನೀನ್ ಕಾಸು ಕೊಡ್ತಾರಿಲ್ಲ ಸಾವಿತ್ರಿ ಕೈಕ, ಇಂದ ಬಾಣಂತನಕ್ ಬೇಕು ಅಂತ ಹೇಳ್ಬಿಟ್ಟು ಕಾಸು ಕೊಟ್ಟೆ ನೀನು ಆ ಸಾವಿತ್ರಿಗ ಸರೋಜಿ ಇಲ್ಲಿದ್ದಾಗ?
ಹ್ಞೂ ಕೊಟ್ನಿಯ ಕೊಟ್ನಿಯ ಕಾಸು.
ಎಲ್ಲ ಕಾಸು ಇವಾಗ ಬೆಳಗ್ಗೆ ಅವ್ರ ಅಪ್ಪನ್ ಬಂದಿದ್ನ, ಅವ್ರ ಅಪ್ಪನ ಕೈ ಕಟ್ ಕಳ್ಸೋಳು ಕಾಸನ್ನ. ಅಲ್ಲ, ನಾವು ಮಾತಾಡ್ಸ್ತಾ ಇದ್ರು ಓಡ್ತಾನೆ ಎದ್ದು ಬಿದ್ದು ಕಾಸು ಎತ್ಕೊಂಡು ಇನ್ನೆಲ್ಲಿ ಕಿತ್ಕೊಂಡ್ಬಿಡ್ತಾರೋ ಅಂತ.
ವಾ ಸುಬ್ಬನ್ ಬಂದಿದ್ನೇನು?
ಹ್ಞೂ ಬಂದಿದ್ನ, ಕಾಸು ಕಟ್ ಕಳ್ಸ್ಬಿಟ್ಟವಳ ಅವ್ರ ಅಪ್ಪನ ಕೈಗ. ನೀನ್ ಕೊಟ್ಟಿದ್ದಲ್ಲ ಕಾಸು, ಅದಿಲ್ಲ ಮನೆಗೆ ಇವಾಗ ಕಟ್ ಕಳ್ಸ್ಬಿಟ್ಟವಳೆ.
ನೀನು ನೋಡ್ದೇನಾ ಸಾವಿತ್ರಮ್ಮನ ಕಟ್ ಕಳ್ಸಿರೋದು ಕಾಸು? ಹಾಂ,
ಓ ಮಾವು, ನಾವು ಮಾತಾಡಿಸ್ತಾನೆ ಇದ್ದೀರಿ, ಓದ್ತಾನೆ ಅವ್ನು ಹಂಗೆ ಮಾತಾಡ್ತೀರಾ?
ಅಲ್ಲೇ ನಿಂತ್ಕೊಂಬವ ಅಂತ ಹೇಳ್ಬೇಕಾಗಿತ್ತು, ನಿಂತ್ಕೊಳ್ಳೋಣ. ಇಲ್ಲ ಸಾಯಂಕಾಲಕ್ಕೆ ಹೋಗಿ ಕೇಳೋದು ನಡೀರಿ, ಎಲ್ಲಪ್ಪ ಕಾಸು ಅಂತ.
ಕಳ್ತನ ಮಾಡ್ಕೊಂಡು ಹೋಗ್ರೆ ಕಾಸನ್ನ ಕೇಳಕ್ ಬೇರೆ ಹೋಗು, ಮಾನ ಮರ್ಯಾದೆ ಇಲ್ದಿರಾ?
ನಿನಗೆ ಮಾನ ಮರ್ಯಾದೆ ಅದಾ? ಅದೇ ನನಗೆ ಮಾನ ಮರ್ಯಾದೆ?
ಏನು ಹಂಗ ಮಾತಾಡ್ತಾ ಇದೀಯಾ? ಏಕ
ಕಾಸು ನಾನು ಕೊಟ್ಟಿದ್ದು ನಿಜವೇ, ಕಾಸು ಎಲ್ಲೋಯ್ತು ಅಂತ ನಿಮ್ಮಿಬ್ರಿಗೂ ತಿಳಿಯದ? ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ ಇಬ್ರು.
ಎಷ್ಟ್ ಚೆನ್ನಾಗ್ಲಿ ತಂಗಿ ಮಗಳಲ್ಲಪ್ಪ, ನೀನ್ ಬಿಟ್ಕೊಡಲ್ಲ?
ನನ್ನ ತಂಗಿ ಮಗಳೇ, ಅಣ್ಣ ನಿನ್ನ ನಂಬಿ ನಿನ್ನ ಪೆದ್ದ ಮಗನ ಕಾ ಕೊಡ್ತಾ ಇದ್ದೀನಿ ಅಂತ ಹೇಳುದು. ಇವತ್ತು ಅವಳ ಗತಿ ಬೇಡ, ಯಾರಿಗೂ ಬೇಡ ಈ ಗತಿ.
ಇದೊಳ್ಳೆ ಚೆನ್ನಾಗತ್ತಲ್ಲಪ್ಪ, ಇದೊಳ್ಳೆ ಚೆನ್ನಾಗತ್ತಲ್ಲ. ನಾವು ದುಡ್ಡು ಕಳ್ಕೊಂಡಿರೋರು, ನಮಗ್ ಹೊಟ್ಟೆ ಉರಿತಾ ಇರೋದು.
ನಾನೇನೋ ಸಾವಿತ್ರಮ್ಮನ ಕೈಲಿ ಕೊಟ್ಟಿರೋದು ನಿಜನೇ ದುಡ್ಡನ್ನ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ದುಡ್ಡು ನನ್ನ ಕೈಗೆ ವಾಪಸ್ ಬಂದಿಲ್ಲ.
ಎಲ್ಲಿ ಬರ್ತದ ವಾಪಸ್? ಮಾವನ್ ಎತ್ಕೊಳ್ಳೋದು ಸುಬ್ಮಾವನು.
ನಾನು ಪೂರ್ತಿ ಮಾತಾಡೋರ್ಗೂ ಕೇಳ್ತೀರಾ?
ಎಲ್ಲಿ ಕೇಳ್ತಾರಪ್ಪ ಅವರು? ಎಲ್ಲಿ ಕೇಳ್ತಾರೆ? ಕೂದ್ರ ಮೇಲೆ ಕುತ್ಕೊಂಡವ್ರೆ ಅಮ್ಮನು ಮಗನು ಇಬ್ರು. ಎಲ್ಲಿ ಕೇಳ್ತಾರೆ ಹೇಳು? ಸಾವಧಾನ್ಗೆ ಇರ್ರೆ, ಹುಡುಗಿ ಪ್ರಾಣ ತಿನ್ಬೇಡ್ರಿ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾನೆ ಇಲ್ಲ ಅವರು.
ಆ ದುಡ್ಡು ಸಾವಿತ್ರಮ್ಮನು ಪೆಟ್ಟ ಇಕ್ಕೊಂಡಿದ್ಲು. ಸರೋಜಮ್ಮನ ಊರ್ಗೆ ಹೋಗೋತ್ನಾಗ ನೀವೆಲ್ಲ ಈಚೆಗಿದ್ರೆ ಒಳಗಿದ್ಲಲ್ಲ ಸರೋಜಮ್ಮನು, ಆಯಮ್ಮನ ಎತ್ಕೊಂಡು ಹೋಗೋಳ ಆ ದುಡ್ಡನ್ನ.
ಬಾಯಿ ಮುಚ್ಚಬೇಕಪ್ಪ, ಬಾಯಿ ಮುಚ್ಚಬೇಕು. ನಿನ್ನ ತಂಗಿ ಮಗಳ ಮೇಲೆ ಅಪವಾದ ಹಾಕಿದ್ನಿ ಅಂದ್ಬಿಟ್ಟು ನಮ್ಮ ಅಣ್ಣನ ಮಗಳ ಮೇಲೆ ಅಪವಾದ ಹಾಕೋದಲ್ಲ ನೀನು. ಬಾಯಿ ಮುಚ್ಚಬೇಕು. ಅವಳು ಯಾವ ಕಾಲಕ್ಕೆ ಆ ಕೆಲಸ ಮಾಡ್ಬೇಕು? ನೋಡ್ದೇನಮ್ಮ, ಲಾಸ್ಟ್ಗೆ ಸರೋಜಿ ಮೇಲೆ ಹಾಕ್ಬಿಟ್ನು ಅಪ್ಪನು. ಹಾ ನೋಡ್ದಾ?
ನನ್ನ ಮಾತು ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂತಂದರೆ ಊರ್ಗೋಗಿ ಆಯಮ್ಮನ ಬಾಯಿ ಬಿಡ್ಸ್ಕೊಳ್ರಿ. ಇಲ್ಲ ನೈಸಾಗಿ ಮಾತು ಆಡಿ ಬಾಯಿ ಬಿಡ್ಸ್ಕೊಂತೀರೋ ಇಲ್ಲ ಒಯ್ದು ಬಾಯಿ ಬಿಡ್ಸ್ಕೊಂತೀರೋ ನನಗೆ ತಿಳಿದು. ಆ ದುಡ್ಡು ಸರೋಜಿ ಹತ್ರ ಅದೇ ದುಡ್ಡು, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ಸರೋಜಿ ಹತ್ರ ಅದೇ ದುಡ್ಡು.
ಹೌದಾ? ಸರಿ, ಒಂದ್ ಅಜ್ಜ ಹೋಗೇ ಬಿಟ್ಟು ಬಂದ್ಬಿಡ್ತೀನಿ ನಾನು. ಅವಳ ಹತ್ರ ಹೆಂಗೆ ಬಾಯಿ ಬಿಡಿಸ್ಬೇಕು ಅಂತ ನಾನು ತಿಳಿದು ಬಾಯಿ ಬಿಡಿಸ್ತೀನಿ. ಅಲ್ಲಿ ದುಡ್ಡಿಲ್ಲ, ನಾನು ಎತ್ಕೊಂಡು ಹೋಗಿಲ್ಲ ಅಂತಂದ್ರೆ ಏನ್ ಮಾಡ್ಲಿ? ಏನ್ ಮಾಡ್ಲಿ ನಾನು ನಿನ್ನ?
ಎತ್ಕೊಂಡು ಹೋಗೋಳೆ ಅಂತಂದರೆ ನಾನೇನು ಮಾಡಲಿ ನಿನ್ನನ್ನು? ಮನೆಯಿಂದ ಆಚ್ಕೋತೀಯಾ? ಓದ್ತೀಯ ಮನೆಯಿಂದ ಆಚೆಗೆಯಾ? ಅಮ್ಮನ ಮಗನಿಬ್ಬರು ಮನೆಯಿಂದ ಆಚ್ಕೋಗ್ಬೇಕು.
ಆಯ್ತಪ್ಪ, ಸರೋಜಿನ ದುಡ್ಡು ಎತ್ಕೊಂಡು ಹೋಗಿದ್ರೆ ನಾನು ಅಮ್ಮನ ಈ ಮನೆಗಿರಲ್ಲ. ಎತ್ಕೊಂಡು ಹೋಗಿಲ್ಲ ಅಂತಂದ್ರೆ ಸಾವಿತ್ರಿ ಈ ಮನೆಗಿರ್ಕೊಡ್ತು.
ಸರಿ ಆಯಿತು, ಹೋಗ್ರಿ. ಬಾಯಿ ಬಿಡಿಸ್ಬೇಕು ನೀವು. ಮೋಸ ಮೋಸ ಆಗಂಗಿಲ್ಲ. ಮೋಸ ಆದಾಗೆ ನನ್ನ ಹತ್ರ ಆಗದಂದ್ರೆ ಇಬ್ಬರನ್ನೂ ಉಳ್ಸಲ್ಲ ನಾನು. ನನ್ನ ಬುದ್ಧಿ ತಿಳಿಯತ್ತಲ್ಲ. ಹೋಗ್ರಿ, ಸೈಕೋಲಲ್ಲದೆ ಎತ್ಕೊಂಡು ಓಟ್ ಹೋಗ್ರಿ.
ಏಯ್ ಬರ ದೊಡ್ಡನೆ, ಅವಳ ಹತ್ರ ಹೆಂಗ್ ಬಾಯ್ ಬಿಡಿಸ್ಬೇಕು ಅಂತ ನಂಗೆ ತಿಳಿದು. ಬಾ ಬಾರೋ,
ನಿಯತ್ತು ನಿಯತ್ತಿರ್ಲಿನೇ ಅಂಬುಜೆ.
ಆಮೇಲೆ ಹೇಳ್ತೀನಿ ಬಂದು. ಮುಂದುವರಿಯುವುದು.